ಕಷ್ಟ ಇತ್ತಲ್ವಾ ಇದು? ಯೋಗ ವಸಿಷ್ಠದಲ್ಲಿ ವಸಿಷ್ಠರು ಆ, ಶ್ರೀರಾಮಚಂದ್ರನಿಗೆ ರಾಜ್ಯಶಾಸ್ತ್ರವನ್ನ ಬೋಧಿಸ್ತಾ ಒಂದು ಮಾತು ಹೇಳ್ತಾರೆ, ಆನಂದೋ ಪರಮೋ ಲಾಭ ಅಂತ. ಅಂದ್ರೆ ಆನಂದವೇ ಪರಮ ಆ, ಪರಮ ಪವಿತ್ರವಾದಂತಹ ಲಾಭ ಅಂತ. ನಾವು ಯಾವುದೇ ಬಿಸ್ನೆಸ್ ಮಾಡ್ತಿರ್ಬೋದು, ಯಾವುದೇ ಕೆಲಸದಲ್ಲಿರ್ಬೋದು, ಎಷ್ಟು ದೊಡ್ಡ ಹುದ್ದೆನಲ್ಲಿರ್ಬೋದು, ದೇಶದ ಪ್ರಧಾನಮಂತ್ರಿನೇ ಆಗಿರ್ಬೋದು, ಆದರೆ ಆ, ದಿನದ ಕೊನೆಗೆ ನಮಗೆ ಆನಂದ ಆಗಲಿಲ್ಲ ಅಂತಂದ್ರೆ ಆ ಬಿಸ್ನೆಸ್ಸು, ಆ ಕೆಲಸ ಆ, ಸರಿಯಲ್ಲ ಅನ್ನುವಂತಹ ಒಂದು ಮಾತನ್ನ ಶ್ರೀರಾಮಚಂದ್ರನಿಗೆ ವಸಿಷ್ಠರು ರಾಜ್ಯಶಾಸ್ತ್ರ ಬೋಧಿಸ್ತಾ ಯೋಗ ವಸಿಷ್ಠದಲ್ಲಿ ಹೇಳೋ ಮಾತಿದು. ಇದನ್ನ ದಾಸರು ಧ್ವನಿಸ್ತಾರೆ ಅವರ ಒಂದು ಹಾಡಲ್ಲಿ. ಬಹುಶ್ರುತವಾದಂತಹ ಹಾಡು, ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರೂ ಕೇಳಿರ್ತೀವಿ ಇದನ್ನ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲ ನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ. ಆಗಿನ ಕಾಲಕ್ಕೆ ಸಜ್ಜಿಗೆ ಮಾಡಿದ್ರಂತ, ಅಂದ್ರೆ ಉಪ್ಪಿಟ್ಟು ಮಾಡಿದ್ರಂತೆ. ಇವಾಗ ಎಷ್ಟು ಜನ ಖುಷಿ ಆಗುತ್ತೋ ಗೊತ್ತಿಲ್ಲ, ಆದ್ರೆ ಆಗಿನ ಕಾಲಕ್ಕೆ ಇದು ಅವರು ಅದರಲ್ಲಿ ಕೊನೆಗೆ ಬರುತ್ತೆ ಆನಂದ. ಇದೆಲ್ಲ ಮಾಡಿದ ಮೇಲೆ ಅಕ್ಕಿ ತಂದು ಬೇಯಿಸಿ ಬ- ಸಜ್ಜಿಗೆ ಮಾಡಿ ಎಲ್ಲ ಆದ ಮೇಲೆ ಊಟ ಅದು ಪಾಯಸ ಮಾಡಿ ಕುಡಿದ ಮೇಲೆ ಆನಂದ ಆನಂದವೆಂಬ ತೇಗು ಬಂದಿತ್ತು ಕಾಣಿರೋ ಅಂತ ಹೇಳಿ ದಾಸರು ಹೇಳ್ತಾರೆ. ಅಂದ್ರೆ ಅದೇ ಸೇಮ್ ಆನಂದೋ ಪರಮೋ ಲಾಭನ್ನ ಅವರು ದಾಸರು ನಮ್ಮ ಆಡು ಭಾಷೆನಲ್ಲಿ ಹೇಳಿದ್ದಾರೆ. ಆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ಆನಂದ ಭೈರವಿ ರಾಗದಲ್ಲಿದೆ, ಆದಿತಾಳ ಸಂಹಿತ.